ಪ್ರತಿ ಕ್ಷಣ ಖುಷಿಯಾಗಿರಬೇಕಾ ನೀವು? ಈ ಒಂದು ಫಾರ್ಮುಲಾನ ಫಾಲೋ ಮಾಡಿ. ಯಾವಾಗಲೂ ಖುಷಿಯಾಗಿರಬೇಕು ಅಂದರೆ ಆ ಒಂದು ಮೈಂಡ್ನ ಯಾವ ರೀತಿ ಹ್ಯಾಪಿ ಇಟ್ಕೊಳ್ಳೋದು, ಸೆವೆನ್ ಡೇಸ್ ನೀವು ಇದನ್ನು ಫಾಲೋ ಮಾಡಿದರೆ ಖಂಡಿತ ಖುಷಿಯಾಗಿರ್ತಾರೆ, ಖುಷಿಯಾಗಿರ್ತೀರ. ಯಾಕೆ ಅಂದರೆ ನಾನು ಖುಷಿಯಾಗಿದ್ದೀನಿ ಅಂದರೆ ನೀವು ಖುಷಿಯಾಗಿರ್ತೀರ. ನಾನು ಈ ಜರ್ನಿನ ಫೋರ್ ಇಯರ್ಸ್ ಟೂ ತೌಸಂಡ್ ಏಯ್ಟೀನಿಂದ ನಾನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಏನೇ ಆಗಲಿ ಖುಷಿಯಾಗಿರೋದನ್ನು ಮಾತ್ರ ಮಿಸ್ ಮಾಡಬೇಡಿ, because life is so beautiful. Life ಅನ್ನೋದು ವೆರಿ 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 ಬ್ಯೂಟಿಫುಲ್. ಆದರೆ ಖುಷಿ ಅನ್ನೋದು ಇಲ್ಲ ಅಂದರೆ ಲೈಫ್ ಬ್ಯೂಟಿಫುಲ್ ಅನಿಸಲ್ಲ. ಆ ಖುಷಿಯಾಗಿರಬೇಕು, ಖುಷಿ ನಿಮ್ಮ ಜೀವನದಲ್ಲಿ ಬರಬೇಕು ಅಂದರೆ ನಿಮಗೋಸ್ಕರ ಈ ವಿಡಿಯೋ. ಸೊ ಸ್ಕಿಪ್ ಮಾಡ್ದಲೇ ನೋಡಿ ಪೂರ್ತಿಯಾಗಿ. ಎಸ್, ರಾತ್ರಿ ಮಲ್ಕೊಳ್ಳುವಾಗ ಅಯ್ಯೋ ನಾನು ಬಿಲ್ ಕಟ್ಟಿಲ್ಲ, ಅಯ್ಯೋ ನಾಳೆ ಮಕ್ಳಿಗೆ ಏನು ತಿಂಡಿ ಮಾಡಿಕೊಡ್ಲಿ, ಹಸ್ಬೆಂಡ್ಗೆ ಏನು ತಿಂಡಿ ಮಾಡಿಕೊಡ್ಲಿ, ಅಥವಾ ನಾನೇನು ವರ್ಕ್ ಇನ್ನೇನು ಮಾಡಲಿ, ಅಯ್ಯೋ ಬಾಸ್ ಬೈದ್ಬಿಟ್ರೆ ನಾನು ಏನು ಮಾಡಲಿ ಅನ್ನೋ ನಾಳೆಯ ಚಿಂತೆ. ಮಲ್ಕೊಳ್ಳೋಕ್ಕಿಂತ ಮುಂಚೆ ರಾತ್ರಿಯ ದಿನ ಏನಾಗುತ್ತೆ, ಅಯ್ಯೋ ಇವತ್ತಿನ ದಿನ ಇಷ್ಟು ಹರ್ಟಾಯಿತು, ಇಷ್ಟು ನೋವಾಯಿತು, ಇಷ್ಟು ಕಷ್ಟ ಆಯಿತು, ಅಯ್ಯೋ ನಾನು ಅವ್ರ ಹತ್ರ ಇಷ್ಟು ಅವಮಾನ ಮಾಡಿಸ್ಕೊಂಡೆ, ಅಯ್ಯೋ ನನ್ನ ಹಸ್ಬೆಂಡ್ ಎಲ್ಲರ ಮುಂದೆ ಬೈದ್ಬಿಟ್ರು, ಅಥವಾ ಮಕ್ಕಳು ನನ್ನ ಮಾತು ಕೇಳಲಿಲ್ಲ, ಅಯ್ಯೋ ನಾನು ಇವತ್ತು ಅಡುಗೆ ಮಾಡಿದ್ದೆ ಒಂದು ಅಪ್ರಿಸಿಯೇಷನ್ ಮಾಡಲಿಲ್ಲ, ನಮ್ಮ ಮನೇಲಿ ಯಾರೂ ನನಗೊಂದು ರೆಕಾಗ್ನೈಸ್ ಮಾಡಲಿಲ್ಲ, ಆಫೀಸಲ್ಲಿ ನನಗೆ ಸರಿಯಾಗಿ ಯಾರೂ ನನ್ನ ಪುಷಪ್ ಮಾಡಲಿಲ್ಲ, ನಾನು ಅಂದ್ಕೊಂಡಂಗೆ ಯಾರೂ ನನ್ನ ಜೊತೆ ಫೇವರ್ ಆಗಿರಲಿಲ್ಲ, ಯಾರೂ ನನ್ನ ಪ್ರೀತಿ ಮಾಡ್ತಿಲ್ಲ, ಯಾವ ಸಿಚುವೇಶನ್ ನಂಗೆ ಸರಿ ಇಲ್ಲ, ಲೈಫ್ ಚೆನ್ನಾಗಿಲ್ಲ, ಕಷ್ಟ, ದುಡ್ಡಿಲ್ಲ, ಕಾಸಿಲ್ಲ ಅಂತಲೇ ನಾವು ವರಿ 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 ಮಾತಾಡಿಕೊಂಡೇ ಮಲಗ್ತೀವಿ ಮಲಗುವಾಗ, ಅಲ್ವಾ? ಸುಂದರವಾದ ಬದುಕಲ್ಲಿ ಸುಂದರವಾದದನ್ನು ನೋಡ್ದಲೆ ನೆಗೆಟಿವ್ನ ಹುಡುಕಿ ನನ್ನ ಲೈಫಲ್ಲಿ ಏನಿಲ್ಲ ಏನಿಲ್ಲ ಏನಿಲ್ಲ, ಅಯ್ಯೋ ಅಷ್ಟು ಕಷ್ಟ ಆಯಿತು ಇವತ್ತಿನ ದಿನ, ಇಷ್ಟು ಕಷ್ಟ ಆಯಿತು, ಆಫೀಸಲ್ಲಿ ಇಷ್ಟು ಪ್ರೆಷರ್ ಆಯಿತು, ಅಯ್ಯೋ ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂತು, ಟ್ರಾಫಿಕ್ ಜಾಮ್ ಹಾಗಿತ್ತು ಹೀಗಿತ್ತು, ಆಫೀಸಲ್ಲಿರೋ ಸ್ಟ್ರೆಸ್ ಮತ್ತು ಫ್ರಸ್ಟ್ರೇಷನ್, ಆ್ಯಂಗ್ರಿ, ಪ್ರತಿ ಒಂದನ್ನು ನಾವು ಮಲ್ಕೊಳ್ಳುವಾಗ ಬೆಳಗ್ಗೆಯಿಂದ ನೈಟ್ ಏನೇನಾಯಿತು ನೆಗೆಟಿವ್ ನಮ್ಮ ಸಿಚುವೇಶನ್ನು ಅದನ್ನೆಲ್ಲ ನೆನಪಿಸ್ಕೊಂಡು ಮಲಗ್ತೀವಿ. ಸೊ ಮಾರನೇ ದಿನ ಚೆನ್ನಾಗಿರಬೇಕು ಅಂದರೆ ಹೇಗೆ ಚೆನ್ನಾಗಿರುತ್ತೆ? ಯಾರು ಪ್ರತಿಕ್ಷಣ ಖುಷಿಯಾಗಿರಬೇಕು ಅಂತ ಬಯಸ್ತೀರಾ, ದಯವಿಟ್ಟು ಖುಷಿಯ ಸಂಗತಿಗಳನ್ನ ಮಾತಾಡಿ. ಸೊ ಇದು most powerful, tried and tested. ನಾನು ಟೂ ತೌಸಂಡ್ ಏಯ್ಟೀನ್ ತನಕ ನಿಮ್ಮ ಹಾಗೆ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೆ. ಪ್ರತಿಕ್ಷಣ ನೋವಿನಲ್ಲೇ ಬದುಕ್ತಾ ಇದ್ದೆ, ಪ್ರತಿಕ್ಷಣ ಕಣ್ಣೀರು ಹಾಕ್ತಾ ಇದ್ದೆ, ಪ್ರತಿಕ್ಷಣ ಹಾಗಾಯಿತು ಹೀಗಾಯಿತು ಅಂತ ಪಾಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೆ. ಯಾವುದೇ ಕ್ಷಣ ಸಿಕ್ಕಿದ್ರೂ ನಾನು ಬರೀ ಪಾಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೆ. ಪ್ರತಿ ಕ್ಷಣ ನೆಗೆಟಿವ್ ಸಿಚುವೇಶನ್ನ ನಾನು ಯೋಚನೆ ಮಾಡ್ತಾ ಇದ್ದೆ, ನನಗೆ ಯಾಕೆ ಹೀಗಾಯಿತು, ನನ್ನ ಲೈಫ್ ಯಾಕೆ ಇಷ್ಟು ಕಷ್ಟ ಇದೆ, ಇಷ್ಟು ಬರೀ ಇದೆ ಅಂತ. ಸೊ ನೀವೇನು ಇವತ್ತು ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಜಾಗದಲ್ಲಿ ನಾನು ಟೂ ತೌಸಂಡ್ ಏಯ್ಟೀನ್ ತನಕ ಇದ್ದೆ. ಬಟ್ ಯಾವಾಗ ಲಾ ಆಫ್ ಅಟ್ರಾಕ್ಷನ್ನ ಫಾಲೋ ಮಾಡಿದೆ, ಈ ಒಂದು ಮೆಥಡ್ನ ನಾನು ಫಾಲೋ ಮಾಡಿದೆ. ಪ್ರತಿದಿನ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಯಾರ್ಯಾರ ಲೈಫು ಹ್ಯಾಪಿಯಾಗಿ ಬದಲಾವಣೆ ಆಗಬೇಕು, ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮ್ಮ ಲೈಫಲ್ಲಿ ಯಾವಾಗಲೂ ಸಂತೋಷವಾಗಿರಬೇಕು ಅಂತ ನೀವು ಬಯಸೋದಾದರೆ, ಎಸ್, ತುಂಬ ಜನ ನನಗೆ ಲೈವಲ್ಲಿ ಆ್ಯಂಡ್ ಕಮೆಂಟ್ಸಲ್ಲಿ ಹೇಳ್ತೀರಾ, ಮೇಡಮ್ ನಿಮ್ಮ ನೋಡಿದ್ರೆ ಒಂದು ಮೋಟಿವೇಟ್ ಆಗುತ್ತೆ, ಹೇಗೆ madam twenty four bar seven ಖುಷಿಯಾಗಿರ್ತೀರಾ, ನಿಮಗೆ ನೋವಿಲ್ವಾ, ನಿಮ್ಗೆ ಪೇನ್ಸ್ ಇಲ್ವಾ, ನಿಮಗೇನು ನೆಗೆಟಿವ್ ಥಾಟ್ಸೇ ಬರಲ್ವಾ, ನಮಗೆ ಅಷ್ಟೇ ಹೇಳ್ತೀರಾ, ನಿಮಗೆ ಯಾವುದು ನೆಗೆಟಿವ್ ಸಿಚುವೇಶನು ಅಥವಾ ಥಾಟ್ಸ್ ಬರಲ್ವಾ, ಹೇಗೆ ಇಷ್ಟು ಹ್ಯಾಪಿನ ಹೇಗೆ ನೀವು ಬಿಲ್ಡ್ ಮಾಡ್ತೀರಾ ಅಂತ. Yes, that is the most powerful. ನೀವು ಈಗ ಹೇಗಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಮೇಯ್ನಾಗಿ ನಿಮ್ಮ mind, feeling, thoughts, belief, action, ನಿನ್ನೆ ಏನೇ ಹೇಳಿದೆ, ಸೊ ಅದು ಹೇಗಿದೆ ಅನ್ನೋದು ಮುಖ್ಯ. ಅದರಿಂದ ನಿಮ್ಮ ಜೀವನ ಒಂದು ಸ್ಟಾರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಜರ್ನಿ ಮತ್ತೆ ಮತ್ತೆ ಹಂತ ಹಂತವಾಗಿ ಬದಲಾವಣೆ ಆಗುತ್ತೆ. ನೆಗೆಟಿವ್ ಇದ್ದೀರಾ, ನೆಗೆಟಿವ್ ಸಿಚುವೇಶನ್ ಪಾಸಿಟಿವ್ ಇದ್ದರೂ ಜೀವನ ನೆಗೆಟಿವ್ ಕಡೆ ಟರ್ನ್ ಮಾಡಿಬಿಡುತ್ತೆ. ನಿನ್ನೆ ತನಕ ಚೆನ್ನಾಗಿದೆ ಮೇಡಮ್, ಇವತ್ತು ಯಾಕೋ ತುಂಬ ಡಿಪ್ರೆಷನ್ನಲ್ಲಿದ್ದೀನಿ, because negative impact ಆಗಿದೆ. ಪಾಸಿಟಿವ್ ಇರ್ತೀರಾ, ಸಡನ್ನಾಗಿ ನೆಗೆಟಿವ್ಗೆ ಹೋಗ್ತೀರಾ, ಯಾಕೆ? ನಿಮ್ಮ ಮೈಂಡ್ ನೆಗೆಟಿವ್ ಕಡೆ ಹೋಗುತ್ತೆ. ಸೊ ಪ್ರತಿದಿನ ಮಲಗೋಕ್ಕಿಂತ ಮುಂಚೆ ಈ ಒಂದು ಸರಳವಾದ ಸಿಂಪಲ್ ಟೆಕ್ನಿಕ್ನ ನಾನು ನಿಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನಂಬರ್ ಒನ್, ಮಲಗೋಕ್ಕಿಂತ ಮುಂಚೆ ನಂಬರ್ ಒನ್ ಮಲಗೋಕ್ಕಿಂತ ಮುಂಚೆ ಖುಷಿಯಾದ ಸಂಗತಿಗಳನ್ನ ಮಾತಾಡಿ. ಅಂದರೆ ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್, ನೀವು ಇವತ್ತಿನ ದಿನ ಯಾವುದೋ ಒಳ್ಳೆ ಸ್ನೇಹಿತನ ಅಥವಾ ಸ್ನೇಹಿತೆನ ಭೇಟಿ ಮಾಡ್ತೀರಾ, ಅಥವಾ ಒಂದು ಒಳ್ಳೆಯ ಒಂದು ಖುಷಿಯ ಸಂಗತಿನ ಸೆಲೆಬ್ರೇಟ್ ಮಾಡ್ತೀರಾ, ಅಥವಾ ಯಾರೋ ಆಟೋದಲ್ಲಿ ಹೋಗೋರು, ಆಟೋ ಅಥವಾ ಬಸ್ನಲ್ಲಿ ಬರೋರು ಯಾರೋ ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ನೀವೇನು ಮಾಡಿ, ಒಂದು ಪುಸ್ತಕ ತಗೊಳ್ಳಿ, ಒಂದು ಪೆನ್ ತಗೊಳ್ಳಿ. Thank you so much universe, ಇವತ್ತು ನನಗೆ ಹೊಸ ವ್ಯಕ್ತಿ ಪರಿಚಯ ಆದರು, ಅವ್ರು ತುಂಬ ಪ್ರೀತಿಯಿಂದ ಮಾತಾಡಿದ್ರು, ಸ್ನೇಹಿತೆನೋ ಸ್ನೇಹಿತನೋ ಬರೀರಿ. ಆ್ಯಂಡ್ ಆಫೀಸಲ್ಲಿ ಏನು ಒಳ್ಳೆಯ ಥಿಂಗ್ಸ್ ನಡೆದಿದೆ, ಏನು ಒಳ್ಳೆಯ ಥಿಂಗ್ಸ್ ನಡೆದಿಲ್ವಾ ಪರವಾಗಿಲ್ಲ, ನೀವು ಆಫೀಸಲ್ಲಿ ಫ್ಲವರ್ಸ್ನ ನೋಡ್ತೀರಾ ಅಲ್ವಾ, ಮತ್ತು ಸಾಕಷ್ಟು ಟೈಮ್ ಸರಿಯಾಗಿ ಟೀ ಬರುತ್ತೆ, ಕಾಫಿ ಬರುತ್ತೆ ಅಲ್ವಾ, ಯಾರಾದರೂ ಒಬ್ಬರಾದರೂ ನಿಮ್ಮ ಜೊತೆ ಮಾತಾಡೋರು ಇದ್ದೇ ಇರ್ತಾರೆ. ಸೊ ಅವ್ರ ಬಗ್ಗೆ ಬರೀರಿ. Thank you so much universe, ನನ್ನ ಆಫೀಸಲ್ಲಿ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೂ ನನ್ನ ಈ ವ್ಯಕ್ತಿ ಅರ್ಥ ಮಾಡ್ಕೊತಾರೆ. ವಾವ್, ನನಗೆ ಟೈಮ್ ಸರಿಯಾಗಿ ಕಾಫಿ ಟೀ ನಮ್ಮ ಅಸಿಸ್ಟೆಂಟ್ ತಂದು ಕೊಡ್ತಾರೆ. Thank you so much universe, ನನಗೆ ಒಳ್ಳೆ ಆಫೀಸ್ನ ಕೊಟ್ಟಿದ್ದಕ್ಕೆ. ಬೇಜಾರಾಯಿತು ಅಂದರೆ ನಮ್ಮ ಫ್ರೆಂಡ್ಸ್ ಸಿಗ್ತಾರೆ ನಂಗೆ ಆಫೀಸಲ್ಲಿ, ಅಥವಾ ನನ್ನ ಬಾಸ್ ತುಂಬ ಒಳ್ಳೆಯವರಿದ್ದಾರೆ. ಏನಿದೆ ಅದನ್ನು ಬರೀರಿ. And don't write any negative words, positive ಆಗಿ ಬರೀರಿ. ಅಥವಾ ನೀವು ಇವತ್ತಿನ ದಿನ ಆಫೀಸ್ಗೆ ಇನ್ ಟೈಮಾಗಿ ಹೋಗಿದ್ರೆ, thank you so much universe, ಇವತ್ತು ಆಫೀಸ್ಗೆ ನಾನು ಇನ್ ಟೈಮ್ಗೆ ಹೋದೆ, ತುಂಬ ಖುಷಿ ಆಯಿತು. ಬಾಸ್ ನನಗೆ ಯಾವುದೋ ಒಂದು ಸಣ್ಣ ಥಿಂಗ್ ನಿಮಗೆ ಗುಡ್ ಅಂತ ಅಂದಿರ್ತಾರೆ, ಅಥವಾ ಏನೋ ಒಂದು ಅಪ್ರಿಸಿಯೇಷನ್ ಮಾಡಿರ್ತಾರೆ. ಯಾವುದೋ ಒಂದು ಸ್ಮಾಲ್ ಥಿಂಗ್ ಆದರೂ ಬಿಡಬೇಡಿ, ಅದನ್ನು ಬರೀರಿ. Because ನಿಮ್ಮ ಮೈಂಡ್ ಏನು ಮಾಡುತ್ತೆ ಅಂದರೆ, ಹೌದು ಬೆಳಗ್ಗೆಯಿಂದ ಏನೇನು ಒಳ್ಳೇದಾಯಿತು, ಪಾಸಿಟಿವ್ ನಡೀತು ಅಂತ ಅಂದ್ಕೊಂಡಾಗ ನೀವು ಬ ಪುಸ್ತಕ ಪೆನ್ನು ತೊಗೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಮೈಂಡ್ ಏನು ಮಾಡುತ್ತೆ, ನೆಗೆಟಿವ್ ಹಾಗಾಯಿತು ಹೀಗಾಯಿತು ಇಷ್ಟು ನೋವಾಯಿತು ಅಷ್ಟು ನೋವಾಯಿತು ಅನ್ನೋದು ಬಿಟ್ಟು, ಹೌದು ಇವ್ರ ಲೈಫಲ್ಲಿ ಏನೇನು ಪಾಸಿಟಿವ್ ಆಯಿತು, ಬೆಳಗ್ಗೆ ಆಟೋದಲ್ಲಿ ಹೋಗುವಾಗ ಒಬ್ಬ ವ್ಯಕ್ತಿ ಪರಿಚಯ ಆದರು ಇವ್ರಿಗೆ, ಅಥವಾ ಒಬ್ಬಳು ಸ್ನೇಹಿತೆ ಪರಿಚಯ ಆದ್ಲು ಬಸ್ನಲ್ಲಿ, ತುಂಬ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋದರು. ಎರಡನೇದು ಆಫೀಸಲ್ಲಿ ಇನ್ ಟೈಮ್ಗೆ ರೀಚ್ ಆದರು, ಯಾರ ಯಾರ ಕೈಯಲ್ಲೂ ಬೈಸ್ಕೊಳ್ಳಿಲ್ಲ, ಅಥವಾ ಇವ್ರ ವರ್ಕ್ನ ಕರೆಕ್ಟಾಗಿ ಮಾಡಿದ್ರು, ಅಥವಾ ಈ ಏನೇನಿದೆ, ಅಥವಾ ನಿಮ್ಮ ಅಪ್ಪ ಅಮ್ಮನ ನೀವು ಪ್ರೀತಿಯಿಂದ ಅವತ್ತು ಇವತ್ತಿನ ದಿನ ಭೇಟಿ ಮಾಡಿದರೆ, ಎಷ್ಟೊಂದು ಜನ ಮದುವೆ ಆದವ್ರು ಇರ್ತೀರ, ಅಥವಾ ಒಂದು ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ, ಅಥವಾ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಸೊ ಪ್ರತಿಯೊಂದು, ಮತ್ತು ಮಕ್ಕಳು ತುಂಬ ಚೆನ್ನಾಗಿ ಅವತ್ತಿನ ದಿನ ತುಂಬ ಚೆನ್ನಾಗಿ ಓದಿದರೆ, thank you so much universe, ನನ್ನ ಮಕ್ಕಳು ಒಳ್ಳೆ ಎಜುಕೇಷನಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದಾರೆ, ನನ್ನ ಮಾತು ಕೇಳ್ತಿದ್ದಾರೆ, ಅಥವಾ ನಿಮ್ಮ ಮಕ್ಕಳು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದನ್ನು ಅವತ್ತಿನ ದಿನ ತಂದು ತೋರಿಸಿದ್ರೆ, ಪ್ರತಿಯೊಂದು ಏನೇನು ಒಳ್ಳೇದು ನಡೆದಿದೆ, ಚಿಕ್ಕದ್ರಿಂದ ದೊಡ್ಡದು, ಈವನ್ ಒನ್ ರುಪಿ ಕಾಯಿನ್ ಸಿಕ್ಕಿದ್ರು ನೀವು ರೋಡಲ್ಲಿ ಹೋಗುವಾಗ thank you so much universe, ಇವತ್ತು ನನಗೆ ಒನ್ ರುಪಿ ಕಾಯಿನ್ನು ಏಂಜಲ್ಸ್ ಮೂಲಕ ನನಗೆ ಸಿಕ್ತು, ಇದೊಂದು ಸೈನ್, ನನ್ನ ಬದುಕು ಬದಲಾವಣೆ ಆಗುತ್ತೆ ಅನ್ನೋ ಸೈನ್. ಏನೂ ಇಲ್ವಾ, don't worry, ಇವತ್ತಿನ ದಿನ ಎಲ್ಲ ನೆಗೆಟಿವ್ ನಡೀತಾ, thank you so much universe, ಇವತ್ತು ಸೂರ್ಯನ ನೋಡಿ ನನಗೊಂದು ಖುಷಿ ಬಂತು, thank you so much universe, ಫ್ಲವರ್ಸ್ನ ನೋಡಿ ನನಗೆ ಹ್ಯಾಪಿನೆಸ್ನ ಬಿಲ್ಡ್ ಮಾಡ್ಕೊಳ್ಳೋದು ಅನ್ನೋದು ನನಗೆ ಗೊತ್ತಾಯಿತು, ಸೊ ಫ್ಲವರ್ಸ್ನ ತೋರಿಸಿದ್ದಕ್ಕೆ thank you, and ಸೂರ್ಯನ ತೋರಿಸಿದ್ದಕ್ಕೆ thank you, ನನಗೆ ಬ್ರೀತಿಂಗ್ನ ಕೊಟ್ಟಿದ್ದಕ್ಕೆ thank you. ಯಾಕೆಂದರೆ ರಾತ್ರಿ ಮಲ್ಕೊಂಡವ್ರು ಬೆಳಗ್ಗೆ ಇರೋದಿಲ್ಲ, ರಾತ್ರಿ ಮಲ್ಕೊಂಡವ್ರು ಬೆಳಗ್ಗೆ ಏಳಕ್ಕೆ ಏಳಲ್ಲ, ಏನೋ ಒಂದಾಗಿರುತ್ತೆ ಅಥವಾ ಬ್ರೀತಿಂಗ್ ಹೋಗಿರುತ್ತೆ. ಎಲ್ಲ ಏನು ರಾತ್ರಿ ಮಲ್ಕೊಂಡು ರಾತ್ರಿ ಮಲ್ಕೊಂಡಿರ್ತಾರೆ, ಬೆಳಗ್ಗೆ ಆಗಲೇ ಆ ಮನುಷ್ಯ ಇರೋದಿಲ್ಲ. ಸೊ ಆ ರೀತಿ ನಮಗಿಲ್ಲ ಅಲ್ಲ, ನಾವು ಇವತ್ತಿನ ದಿನ ಬದುಕಿದ್ದೀವಿ, ಅದಕ್ಕೆ ಭಗವಂತನಿಗೆ thanks ಹೇಳಿ, thank you so much universe. ಇವತ್ತು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಯಾರು ಏನೇ ಬೈಲಿ, ಯಾರ್ದೇನೇ ಆಗಲಿ, ಎಷ್ಟೇ ನೋವಾಗಲಿ, ನಿಮಗೆ ಊಟ ತಿಂಡಿ ಅಂತೂ ದೇವ್ರು ಮೋಸ ಮಾಡಿಲ್ವಾ? ಉಡಕ್ಕೆ ಬಟ್ಟೆ ಕೊಟ್ಟಿದ್ದಾನ, ಇರಕ್ಕೆ ಮನೆ ಕೊಟ್ಟಿದ್ದಾನ, ನೆರಳು ಕೊಟ್ಟಿದ್ದಾನ, ಏನು ಎಲ್ಲ ನೆಗೆಟಿವ್ ಆಗಿದೆ ಅಂತ. ಸೊ ಅದೇ ನೀವು ರಾತ್ರಿ ಮಲ್ಕೊಳ್ಳುವಾಗ ಪಾಸಿಟಿವ್ ಆಗಿ, ವಾವ್ ಇವತ್ತು ಇಷ್ಟು ಬರ್ಡ್ಸ್ನ ನೋಡಿದೆ, ನಂಗೆ ಇಷ್ಟು ಖುಷಿ ಆಯಿತು, ವಾವ್ ಈ ವ್ಯಕ್ತಿನ ಮೀಟ್ ಮಾಡಿದೆ, ಅಥವಾ ನನ್ನ ಆಫೀಸಲ್ಲಿ ಇಷ್ಟು ನಾನು ಸಾಧಿಸಿದೆ, ಅಥವಾ ನನ್ನ ಬಾಸ್ ನನಗೆ ಹೊಗಳಿದ್ರು, ಅಥವಾ ಇಷ್ಟು ಫ್ರೆಂಡ್ಸ್ನ ಮೀಟ್ ಮಾಡಿದೆ, ಇವತ್ತು ಆಕಾಶ ಸ್ಕೈ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು, ಇವತ್ತು ಒಂದು ರೂಪಾಯಿ ನನಗೆ ಸಿಕ್ತು. ಚಿಕ್ಕ ಚಿಕ್ಕ ಥಿಂಗ್ಸ್, ಚಿಕ್ಕ ಚಿಕ್ಕದ್ರಲ್ಲೇ ತುಂಬ ಖುಷಿ ಸಿಗೋದು ನಮಗೆ. ದೊಡ್ಡ ದೊಡ್ಡ ಅಯ್ಯೋ ನನಗೆ ಆಫೀಸಲ್ಲಿ ಪ್ರಮೋಷನ್ ಬಂದರೆ ಮಾತ್ರ ಖುಷಿ, ಅಥವಾ ನನಗೆ ದೊಡ್ಡ ಕಿರೀಟ ಕೊಟ್ಟರೆ ಮಾತ್ರ ಖುಷಿ ಅಂತ ನಾವು ಅಂದ್ಕೊತೀವಿ. That is not happiness. ಸಣ್ಣ ಸಣ್ಣ ಥಿಂಗ್ಸ್ನು ನೀವು ಖುಷಿ ಪಟ್ಟರೆ ಮಾತ್ರ ದೊಡ್ಡ ಥಿಂಗ್ ನಿಮಗೆ ದೊಡ್ಡ ವಸ್ತು ಯೂನಿವರ್ಸ್ ಕೊಡುತ್ತೆ. ಯೂನಿವರ್ಸ್ ಪ್ರತಿ ಕ್ಷಣ ಟೆಸ್ಟ್ ಮಾಡುತ್ತೆ, ಈ ವ್ಯಕ್ತಿ ಎಷ್ಟು ಅರ್ಹ, ಎಷ್ಟು ಯೋಗ್ಯ, ಇವನಿಗೆ ಚಿಕ್ಕದು ಕೊಟ್ಟಾಗಲೂ ಖುಷಿ ಪಡ್ತಾನ ಅಥವಾ ದೊಡ್ಡದು ಬೇಕು ಅನ್ನೋ ಆಸೆಗೋಸ್ಕರ ಇರ್ತಾನ? ದೊಡ್ಡದು ಸಿಕ್ತಾಗ ಮಾತ್ರ ಖುಷಿ, ಚಿಕ್ಕದು ಸಿಕ್ಕಿದ್ರೆ ನಂಗೆ ಖುಷಿ ಇಲ್ಲ. ಒಂದು ರೂಪಾಯಿ ಸಿಕ್ಕಿದಾಗ ನೂರು ರೂಪಾಯಿ, ಸಾವಿರ ರೂಪಾಯಿ, ಒಂದು ಲಕ್ಷ ಸಿಕ್ಕಿದಷ್ಟು ಹ್ಯಾಪಿನೆಸ್ ಆಗ್ತಾನ? ಆಗಲ್ಲ. ನಾವು ಒಂದು ರೂಪಾಯಿ ತಾನೇ ಜುಜುಬಿ ಅಂತೀವಿ. ಅದೇ ಸಾವಿರ ರೂಪಾಯಿ ನೋಟ್ ಸಿಗಲಿ, ರೋಡಲ್ಲಿ ಹೋಗುವಾಗ ಟೂ ತೌಸಂಡ್ ರುಪೀಸ್ ಸಿಗಲಿ, ವಾವ್ ನಂಗೆ ಟೂ ತೌಸಂಡ್ ಸಿಕ್ತು ಅಂತೀವಿ. ಬಟ್ ಒಂದು ರೂಪಾಯಿ ಟೂ ತೌಸಂಡ್ ರುಪೀಸ್ ಏನೇ ಇದ್ರೂ ಕೂಡ ಅದು ಸೇಮ್, ಅದು ನೋಟು ಇದು ಕಾಯಿನು ಅಷ್ಟೇ. ಬಟ್ ನಾವು ಭೇದ ಭಾವ ಮಾಡ್ತೀವಿ. ಸೊ ಪ್ರತಿ ಕ್ಷಣ ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನೆಗೆಟಿವ್ ಮತ್ತೆ ನಮ್ಮ ಲೈಫಲ್ಲಿ ಮಾರನೇ ದಿನ ಬರುತ್ತೆ. ಅದಕ್ಕೆ ರಾತ್ರಿ ಕಳೆದು ಬೆಳಗ್ಗೆ ಆಗೋದ್ರೊಳಗೆ ಎಲ್ಲ ಮರ್ತು ಬಿಡಬೇಕು. ಹೊಸ ದಿನ ಬಂದಷ್ಟು ಏನು ಮಾರನೇ ದಿನ ಬರುತ್ತೆ, ಹೊಸ ದಿನ, ಇದೊಂದು ರೀಬರ್ತ್. ನಾವು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಏಳ್ತೀವಿ, ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ, ಎಷ್ಟೋ ಜನ ಏನೋ ಆಗ್ಬಿಡುತ್ತೆ ಅಲ್ವಾ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸತ್ತೋಗ್ಬಿಡ್ತಾರೆ. ನಮಗೆ ದೇವರು ಇನ್ನೂ ಒಂದು ಉಸಿರನ್ನು ಕೊಟ್ಟಿದ್ದಾನೆ, ಊಟ ಮಾಡ್ತೀವಿ, ತಿಂಡಿ ತಿಂತೀವಿ, ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. Thank you so much universe for this breathing, thank you so much universe for fresh air. ಈ ಒಂದು ಸುಂದರವಾದ ಪ್ರಕೃತಿನ ಕೊಟ್ಟಿದ್ದಕ್ಕೆ ಧನ್ಯವಾದ, ಈ ಒಳ್ಳೆ ಗಾಳಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದ, ಈ ಒಳ್ಳೆ ಬ್ಯೂಟಿಫುಲ್ ನೇಚರ್ನ ಕಣ್ಮುಂದೆ ತೋರಿಸಿದ್ದಕ್ಕೆ thank you. ಇಷ್ಟು ಮಗು ಅಮ್ಮ ಅಂತ ಕರೆಯುತ್ತೆ, ಅದು ಒಂದು ಖುಷಿ ಅಲ್ವೇನ್ರಿ? ಪ್ರತಿ ಕ್ಷಣ ಅಮ್ಮ. ಎಷ್ಟೋ ತಾಯಂದ್ರಿಗೆ ಮಕ್ಕಳೇ ಇಲ್ಲ ಇವತ್ತಿನ ದಿನ, ಮಕ್ಕಳಿಲ್ದಲ್ಲೇ ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಭಾಗ್ಯವಂತರಲ್ವ? ಎಷ್ಟೋ ಜನಕ್ಕೆ ಹಸ್ಬೆಂಡ್ ಇಲ್ಲ, ನಿಮಗೆ ಹಸ್ಬೆಂಡ್ ಇದ್ದಾರೆ. ಎಷ್ಟೋ ಜನಕ್ಕೆ ಇರೋಕ್ಕೆ ಮನೆ ಇಲ್ಲ, ನೆರಳಿಲ್ಲ, ನಿಮಗೆ ನೆರಳಿದೆ. ಎಷ್ಟೋ ಜನಕ್ಕೆ ಹೆಂಡ್ತೀರಿಲ್ಲ, ನಿಮಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಸಂಸಾರ ಇದೆ. ಗಾಡಿ ಇರಲ್ಲ, ನಿಮಗೆ ಗಾಡಿ ಇದೆ. ಕಾರ್ ಇರಲ್ಲ, ನಿಮಗೆ ಕಾರ್ ಇದೆ. ದುಡ್ಡಿರಲ್ಲ, ದುಡ್ಡಿದೆ ಅಲ್ವಾ? ಅನಾಥಾಶ್ರಮದಲ್ಲಿ ಇಷ್ಟು ಮಕ್ಕಳು ಒದ್ದಾಡ್ತಾ ಇದ್ದಾರೆ. ನಮಗಿಷ್ಟೆಲ್ಲ ಭಗವಂತ ಕೊಟ್ಟಿದ್ದಾನೆ. ರಾತ್ರಿ ಮಲ್ಗಕ್ಕಿಂತ ಮುಂಚೆ ಒಂದು ಹದಿನೈದು ನಿಮಿಷ ದೇವರ ಜೊತೆ ಧ್ಯಾನ ಮಾಡಿ, ಏನು ಮಾಡಬೇಡಿ. ಭಗವಂತ ಇಷ್ಟೆಲ್ಲ ಕೊಟ್ಟಿರೋದಕ್ಕೆ ನಿಂಗೆ ಕೋಟಿ ನಮಸ್ಕಾರಗಳು. ಹದಿನೈದು ನಿಮಿಷ ನಿಮ್ಮ ಜೀವನದಲ್ಲಿರೋ ಎಲ್ಲ ವಸ್ತುಗೆ thank you ಹೇಳಿ. Thank you so much for this mobile, thank you so much for this ಬೊಂಬೆ, thank you so much for this universe, thank you so much for this lucky house, thank you so much for my boss, thank you so much my friends, thank you so much my relatives, thank you so much my husband, loving husband, caring husband, thank you so much my dear child who is generous and kind, thank you so much, thank you, thank you, thank you ಅಂತ ಹೋಗಿ ನಿಮ್ಮ ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಕೇವಲ ಸೆವೆನ್ ಡೇಸ್ ಮಾಡಿ. ಪ್ರತಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಖುಷಿಯಾಗಿ, ಏನೇ ಆದರೂ ಖುಷಿಯಾಗಿ ಮಲಗ್ತೀನಿ, ಖುಷಿಯಾಗಿ ಏಳ್ತೀನಿ. ಬೆಳಗ್ಗೆದು ಏನು ಚಿಂತೆ ಸ್ಟ್ರೆಸ್ ಇದೆ ಅದು ರಾತ್ರಿ ನಾನು ರಿಪೀಟ್ ಮಾಡಲ್ಲ. Past is past. ನಾನು ಪ್ರೆಸೆಂಟಲ್ಲಿ ಬದುಕ್ತಾ ಇದ್ದೀನಿ. ನಿಮ್ಮ ಮೈಂಡ್ಗೆ ಯಾವಾಗಲೂ ಹೇಳಿ, ನಾನು ಪ್ರೆಸೆಂಟಲ್ಲಿದ್ದೀನಿ, ಈಗ ನಾನು ಹಾಸಿಗೆ ಮೇಲೆ ಕೂತಿದ್ದೀನಿ, ಈಗ ನಾನು ನೀರು ಕುಡಿತಾ ಇದ್ದೀನಿ, ಈಗ ನಾನು ಊಟ ಮಾಡ್ತಾ ಇದ್ದೀನಿ. ಪ್ರತಿ ಕ್ಷಣ ಮೈಂಡಿಗೆ ನೀವು ಎಚ್ಚರಿಕೆನ ಕೊಡ್ತಾ ಇರಬೇಕು. ಇಲ್ಲ ಪ್ರತಿ ಸರಿ ಪಾಸ್ಟ್, ನಿನಗೆ ಅಷ್ಟು ನೋವಾಯಿತು, ನಿನಗಿಷ್ಟು ನೋವಾಯ್ತು, ಇಷ್ಟು ಕಷ್ಟ ಇದೆ, ಅಷ್ಟು ಕಷ್ಟ ಇದೆ ಅಂತ ಹಿಂದಿನ ದಿನ ಅದು ಹಿಂದಿನ ಜರ್ನಿ ಬಗ್ಗೆ ಮಾತಾಡಿಸುತ್ತೆ, ಪಾಸ್ಟ್ ಬಗ್ಗೆ ನೆನಪಿಸುತ್ತೆ. ಸೊ ನೀವು ಹೇಳಿ, this is present. At present ನಾವಿಬ್ಬರು ತುಂಬ ಚೆನ್ನಾಗಿದ್ದೀವಿ, ಅಟ್ ಪ್ರೆಸೆಂಟ್ ನಾವು ನನ್ನ ಜೀವನ ಚೆನ್ನಾಗಿದೆ ಅಟ್ ಪ್ರೆಸೆಂಟ್. ಅದು ಪಾಸ್ಟ್, ಅದು ನನಗೆ ಬೇಡ, ಅದು ಮುಗ್ದು ಹೋಗಿದೆ ಆ ಚಾಪ್ಟರು. ಈಗ ನನ್ನ ಜೀವನ ಸೂಪರ್ ಆಗಿದೆ. ಪ್ರತಿ ಕ್ಷಣ ನಿಮ್ಮ ಮೈಂಡ್ಗೆ ಎಚ್ಚರಿಕೆನ ಕೊಡಿ. And one more thing is, ಬೆಳಗ್ಗೆ ಎದ್ದ ತಕ್ಷಣ ಭಗವಂತ ನೀನು ಏನು ಕೊಡು ಬಿಡು, ನಾನು ಇವತ್ತು ಹ್ಯಾಪಿಯಾಗಿರ್ತೀನಿ, ಈ ಒಂದು ಡೈಲಾಗ್ನ ಹೊಡೆದು ನೋಡಿ. ಭಗವಂತ ನನಗೆ ಡಿಗ್ರಿ ಕೊಡಿಸು, ಅಥವಾ ನನಗಿಂಥ ಜಾಬ್ ಕೊಡಿಸಿದ್ರೆ ನಾನು ಹ್ಯಾಪಿಯಾಗಿರ್ತೀನಿ, ನನ್ನ ಹುಡುಗ ಬಂದು ಪ್ರಪೋಸ್ ಮಾಡಿದ್ರೆ ನಾನು ಹ್ಯಾಪಿಯಾಗಿರ್ತೀನಿ, ನಮ್ಮಪ್ಪ ಅಮ್ಮ ನಮ್ಮಿಬ್ಬರು ಮದುವೆಗೆ ಒಪ್ಕೊಂಡ್ರೆ ಮಾತ್ರ ನಾನು ಹ್ಯಾಪಿಯಾಗಿರ್ತೀನಿ, ನನ್ನ ಹುಡುಗನ ಕಾಲ್ ಬಂದರೆ ಹ್ಯಾಪಿಯಾಗಿರ್ತೀನಿ, ಅಥವಾ ನನಗೆ ಬಾಸ್ ಪ್ರಮೋಷನ್ ಕೊಟ್ಟರೆ ನಾನು ಹ್ಯಾಪಿಯಾಗಿರ್ತೀನಿ. ಯಾವತ್ತಿಗೂ ಲಿಮಿಟಿಂಗ್ ಬಿಲೀಫ್ನ ಹಾಕ್ಕೋಬೇಡಿ. ನಿಮ್ಮ ಹ್ಯಾಪಿನೆಸ್, ಅಬೆಂಡೆನ್ಸ್, ಹ್ಯಾಪಿನೆಸ್ ನಿಮಗೆ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ ಬೆಳಗ್ಗೆ ಎದ್ದ ಹಾಸಿಗೆಯಲ್ಲಿ ಕರಾಗ್ರೆ ವಸತೆ ಲಕ್ಷ್ಮಿ ಮಾಡಿ, ಮತ್ತು thank you so much universe for this today super day. ಇನ್ನೂ ಎದ್ದೇ ಇರಲ್ಲ ಇವತ್ತಿನ ದಿನ. ಏನಾಗ ಏಳುವಾಗಲೇ ತುಂಬ ಜನ ಅಯ್ಯೋ ತಿಂಡಿಗೆ ಲೇಟ್ ಆಯಿತು, ಅಯ್ಯೋ ಟೈಮ್ ಆಯಿತು, ಐದು ನಿಮಿಷ ಲೇಟ್ ಆದರೂ ಅಯ್ಯೋ ಟೈಮ್ ಆಯಿತು, ಐದು ನಿಮಿಷ ಲೇಟ್ ಆಗೋಯ್ತು, ಇವತ್ತು ಮಕ್ಕಳು ಹೊರಗಡೆ ನಿಲ್ತಾರೆ, ಸ್ಕೂಲಲ್ಲಿ ಲೇಟ್ ಆಗುತ್ತೆ, ಗಂಡ ಬೈತಾರೆ, ಮನೇಲಿ ಬೈತಾರೆ, ಅತ್ತೆ ಮಾವ ಬೈತಾರೆ, ತಿಂಡಿ ಮಾಡಬೇಕು, ಅದು ಮಾಡಬೇಕು, ಹೆಣ್ಮಕ್ಳು ಟೆನ್ಷನು. ಆಫೀಸ್ಗೆ ಹೋಗೋರಿಗೆ ಅಯ್ಯೋ ಬಾಸ್ ಏನಂತಾರೋ, ಏನು ವರ್ಕ್ ಪ್ರೆಷರೋ, ಇವತ್ತೇನು ಬರುತ್ತೋ, ಇವತ್ತೇನು ಪ್ರಾಜೆಕ್ಟ್ ಬರುತ್ತೋ, ಇವತ್ತೇನೇನು ಕಾದಿದೆಯೋ, ಇವತ್ತೇ ಎಷ್ಟು ಲೇಟಾಗಿ ಹೋಗಿ ಬೈಸ್ಕೊತೀನೋ, ಈ ಎಲ್ಲ ಭಯನ ಇಟ್ಕೊಂಡು ದಯವಿಟ್ಟು ಮೂವ್ ಆಗಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮೂರು ಸಾರಿ ಬ್ರೀತಿಂಗ್ ಬ್ರೀತ್ ಔಟ್ನ ಮಾಡಿ, ಎಕ್ಸಸೈಸ್ನ ಮಾಡಿ, ನಂತರದಲ್ಲಿ thank you so much universe, today super day, lucky day, amazing day. ಇವತ್ತಿನ ದಿನ ಏನಾದರೂ ಕೆಲಸ ಆಗಬೇಕಾ ನಿಮಗೆ? Thank you so much universe, ಇವತ್ತು ನಮ್ಗೆ ನನಗೆ ಬಾಸ್ ತುಂಬ ಅಪ್ರಿಸಿಯೇಷನ್ ಮಾಡಿದ್ರು, thank you so much universe. ಇವತ್ತು ಆಫೀಸ್ಗೆ ಯಾರು ದಿನ ಲೇಟಾಗಿ ಹೋಗ್ತಿರ್ತೀರೋ ಆಫೀಸ್ಗೆ ಇನ್ ಟೈಮಾಗಿ ಹೋದೆ, thank you so much universe. ಇವತ್ತು ಇಂಟರ್ವ್ಯೂಲ್ಲಿ ಸೆಲೆಕ್ಟ್ ಆದೆ, ಇನ್ನೂ ಇಂಟರ್ವ್ಯೂಗೆ ಹೋಗಿಲ್ಲ ನೀವು, ಆದರೆ ಏಳುವಾಗಲೇ ಯಾವಾಗ ಡಿಕ್ಲೇರ್ ಮಾಡ್ತೀರಾ, ಯೂನಿವರ್ಸ್ ಅನ್ನತ್ತೆ ತಥಾಸ್ತು. Have more, have fun, have happiness. And ಭಗವಂತನಿಗೆ ಹೇಳಿ, ಯೂನಿವರ್ಸ್ ಭಗವಂತ ನೀವೇನು ನಿಮ್ಮ ಫೇವ್ರೆಟ್ ಗಾಡ್ ಏನೇ ಇರ್ಬೋದು, ಸೊ ನಾನು ಯೂನಿವರ್ಸ್ನ ಇದು ಮಾಡ್ತೀನಿ. ಸೊ ಯೂನಿವರ್ಸ್ ನೀನು ಏನು ಕೊಡು ಬಿಡು, ನಾನು ಇವತ್ತು ಹ್ಯಾಪಿಯಾಗಿರ್ತೀನಿ, ನಾನು ಯಾವುದಕ್ಕೂ ಚಿಂತೆ ಮಾಡಲ್ಲ, ನಾನು ಯಾವುದಕ್ಕೂ ವರಿ ಮಾಡಲ್ಲ, ನಂಗೆ ಗೊತ್ತಿರೋದೊಂದೇ, ನಾನು ಹ್ಯಾಪಿಯಾಗಿರ್ತೀನಿ. My dear inner child, ಇವತ್ತು ನಾನು ಫುಲ್ ಖುಷಿಯಾಗಿರ್ತೀನಿ, ಫುಲ್ ಹ್ಯಾಪಿಯಾಗಿರ್ತೀನಿ. ಹ್ಯಾಪಿಯಾಗಿದ್ದಷ್ಟು ನಾನು ಮಿರಾಕಲ್ ಸಿಚುವೇಶನ್ನ ನೋಡ್ತೀನಿ, ಫ್ರೀಕ್ವೆನ್ಸಿ ಹೈ ಆಗುತ್ತೆ, ನನ್ನ ಲೈಫಲ್ಲಿ ಪಾಸಿಟಿವಿಟಿ ಬರುತ್ತೆ. ಸೊ that ನಾನು ಹ್ಯಾಪಿಯಾಗಿರ್ತೀನಿ ಅಷ್ಟೇ. ನಂಗೆ ಗೊತ್ತಿರೋದು ಹ್ಯಾಪಿಯಾಗಿರ್ತೀನಿ. ನೀನು ಹ್ಯಾಪಿಯಾಗಿಡ್ಸೋ ಜವಾಬ್ದಾರಿ ನಿಂದು. ನನಗೆ ಪ್ರತಿಯೊಂದು ಸಿಚುವೇಶನ್ ಫೇವರಾಗಿ ಬರಲಿ, ಪ್ರತಿಯೊಬ್ಬರು ನನಗೆ ಖುಷಿ ಕೊಡಲಿ, ಇವತ್ತಿನ ದಿನ ಬರುವಂಥ ಪಾತ್ರಧಾರಿಗಳು ಪ್ರತಿಯೊಬ್ಬರು ನನಗೆ ಖುಷಿ ಕೊಡೋ ಥರ ಸೂತ್ರಧಾರಿ ನೀನು ಮಾಡಿಕೊಡು. That's it. ನಾನು ಹ್ಯಾಪಿಯಾಗಿರ್ತೀನಿ, ಏನಾದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ವರಿ ಮಾಡಲ್ಲ. ಆಫೀಸಲ್ಲಿ ಏನೇ ಬಂದರೂ ನಾನು ತಲೆ ಕೆಡಿಸ್ಕೊ, ನಾನು ಹ್ಯಾಪಿಯಾಗಿರ್ತೀನಿ. ಇದು ನಿಮ್ಮ ಕಮಿಟ್ಮೆಂಟ್ ಆಗಿರಬೇಕು ಬೆಳಗ್ಗೆ ಎದ್ದ ತಕ್ಷಣ. And one more thing is, ಸ್ವಲ್ಪ ಬೇಗ ಎದ್ದೇಳಿ, ಪುಸ್ತಕ ತಗೊಳ್ಳಿ. Thank you so much for this beautiful sky.
Thank you so much for this. ಕನ್ನಡದಲ್ಲೇ ಬರೀರಿ. ಹಕ್ಕಿಯ ಚಿಲಿಪಿಲಿ ಗಾನ ಅಲ್ವಾ? ಬೆಳಗ್ಗೆ ಹೊತ್ತು ಚಿಲಿಪಿಲಿ ಚಿಲಿಪಿಲಿ ಅಂತ ಹಕ್ಕಿಗಳೆಲ್ಲ ಎದ್ದಿರುತ್ತೆ, ಹಕ್ಕಿಗಳೆಲ್ಲ ಅದು ವರ್ಕ್ ಮಾಡೋಕ್ಕೆ ಬಂದಿರುತ್ತೆ ಅಲ್ವಾ? ಆಮೇಲೆ ಫ್ಲವರ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಅರಳಿರುತ್ತೆ. ನೀವು ಬೆಳಗ್ಗೆ ಬೇಗ ಏಳೋರ್ಗೆ ಇದೆಲ್ಲ ಗೊತ್ತಿರುತ್ತೆ. Thank you so much for this beautiful flower. So smiley flower ಅಂತ ಹೆಸರಿಡಿ, ನಾನು ಹಾಗೆ ಮಾಡೋದು. So thank you so much for this amazing day, lucky day ಅಂತ ನಾಲ್ಕು ವರ್ಡ್, ನಾಲ್ಕು ಸೆಂಟೆನ್ಸ್ನ ಬರೀರಿ. Because creator ನೀವು, ಸೃಷ್ಟಿ ಏನು ಸಂಕಲ್ಪನೆ ಸೃಷ್ಟಿನ ಕ್ರಿಯೇಟ್ ಮಾಡೋದು. ಸೊ ಸಂಕಲ್ಪ ಮಾಡ್ಕೊಳ್ಳಿ, ಸೃಷ್ಟಿಸ್ತಾನೆ ಭಗವಂತ ಅಲ್ವಾ? ಸಂಕಲ್ಪ ವೆರಿ ವೆರಿ ಇಂಪಾರ್ಟೆಂಟ್. ಸಂಕಲ್ಪ ಏನು? Today super day, lucky day, amazing day. Thank you so much universe, thank you so much beautiful sky, thank you so much flower, thank you so much weather, thank you, thank you, thank you for this jackpot day, amazing day. Abundance money ಬರಬೇಕಂದ್ರೆ abundance money day, money rainy day, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಲಾಭ ಆಗಬೇಕಂದ್ರೆ thank you so much ಇವತ್ತು ಬಿಸ್ನೆಸ್ ಪ್ರಾಫಿಟ್ ಆಯಿತು, thank you so much ಇವತ್ತು ನಾನು ಇಷ್ಟು ಅರ್ನ್ ಮಾಡಿದೆ, thank you so much ಇಂಟರ್ವ್ಯೂಲ್ಲಿ select ಆದೆ. ಸೊ ಬೆಳಗ್ಗೆ ಎದ್ದು ಹಾಸಿಗೆಯಲ್ಲಿ ನೀವು ಏಳು ದಿನ ಮಾಡಿ, ನಂತರ ನೀವೇ ಹೇಳ್ತೀರಾ. ಸೊ ಪಾಸ್ ಮಾಡಿ, ಕಮೆಂಟ್ಸ್ ಮಾಡಿ, yes I am always happy universe, ನಾನು ಈ ಕ್ಷಣದಿಂದ ಮನಸ್ಫೂರ್ತಿಯಾಗಿ ನಾನು ಹ್ಯಾಪಿಯಾಗಿರ್ತೀನಿ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ಸ್ ಮಾಡಿ. ಈ ಕ್ಷಣದಿಂದ ನಾನು ಯಾವುದ್ರ ಬಗ್ಗೆ ಚಿಂತೆ ಮಾಡಲ್ಲ, ನಾನು ಹ್ಯಾಪಿಯಾಗಿರೋದೊಂದೇ ನನ್ನ ಗುರಿ. ನಾನು twenty four bar seven doctor Vaishnavi madam ಥರ ಹ್ಯಾಪಿಯಾಗಿರ್ತೀನಿ ಅಂತ ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡಿ, ಮಿಸ್ ಮಾಡಬೇಡಿ. Because declare is very important. ನೀವು ಡಿಕ್ಲೇರ್ ಮಾಡಿದ್ರೆ ಅಂದರೆ ಯೂನಿವರ್ಸ್ ಕ್ರಿಯೇಟ್ ಮಾಡುತ್ತೆ, ರೀಸನ್ಸ್ ಕೊಡುತ್ತೆ ಹ್ಯಾಪಿಗೆ. ಸೊ ಮೊದಲು ಕಮಿಟ್ ಆಗಿ, ಮೊದಲು commitment is very important. Yes, ಪ್ರತಿಯೊಬ್ಬರು ಖುಷಿಯಾಗಿರ್ಬೇಕಾ? ಈ ಎಲ್ಲ ಟೆಕ್ನಿಕ್ನ ಫಾಲೋ ಮಾಡಿ, ಜಸ್ಟ್ ಸೆವೆನ್ ಡೇಸ್ ಮಾಡಿ, ಆಮೇಲೆ ನೋಡಿ ಮಿರಾಕಲ್ಲು, ಪೂರ್ತಿ ಹ್ಯಾಪಿಯಾಗಿರ್ತೀರಾ, ಖುಷಿಯಾಗಿರ್ತೀರಾ. ಖುಷಿಯಾಗಿರೋದಕ್ಕೆ ಯೂನಿವರ್ಸ್ ರೀಸನ್ಸ್ನ ಕೊಡುತ್ತೆ. ಸೊ ಏನೇ ಆದರೂ ಖುಷಿನ ಮರಿಬೇಡಿ, ಖುಷಿನ ಸ್ಪ್ರೆಡ್ ಮಾಡಿ, ಖುಷಿನ ಹಂಚಿ. ನಗುವೆ ಎಲ್ಲದಕ್ಕೂ ಒಂದು ಮೆಡಿಸನ್, ನಗುವೆ ಎಲ್ಲದಕ್ಕೂ ಸ್ಫೂರ್ತಿ, ನಗುವೆ ಎಲ್ಲದಕ್ಕೂ ಒಂದು ಉತ್ತಮ ಭವಿಷ್ಯಕ್ಕೆ ನಗ್ತಾ ಇರಿ. ಸೊ ನಗು ನಗು ನಗು, smile is very important. Happiness, ಏನೇ ಆದರೂ ತಲೆ ಕೆಡಿಸ್ಕೋಬೇಡಿ, ಲೈಫ್ is so beautiful ಅಂತ ಮೂವ್ ಆಗಿ ಪಾಸಿಟಿವ್ ಆಗಿರಿ. ಓಕೆ, ಸೊ ಎಸ್, ನಾಳೆ ಕೊನೆಯ ದಿನ ನಿಮ್ಮ ಒಂದು ಡಾಕ್ಟರ್ ವೈಷ್ಣವಿ ಏನು ಹರ್ಷಿತಾ ಅವರು ನಾಮಿನೇಷನ್ ಮಾಡಿದ್ದಾರೆ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ best creator social change award ನನ್ನ ಹೆಸರನ್ನ ನಾಮಿನೇಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಯಾರ್ಯಾರು ನಾಮಿನೇಷನ್ ಮಾಡಿಲ್ಲ ಇನ್ನೂ ಕೂಡ ದಯವಿಟ್ಟು ನಾಮಿನೇಷನ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನಾಳೆ ಕೊನೆಯ ದಿನ, ಹೆಚ್ಚು ನಾಮಿನೇಷನ್ ಬಂದಷ್ಟು ನಾನು ವಿನ್ ಆಗಲಿಕ್ಕೆ ಸಾಧ್ಯ ಇದೆ.
ಸೊ ಹಾಗಾಗಿ ತುಂಬ ಜನದ ಹತ್ರ ಎರಡು ಮೂರು ನಂಬರ್ ಇರುತ್ತೆ. ಸೊ ಬೇರೆ ಬೇರೆ ನಂಬರಿಂದ ಕೂಡ ನಾಮಿನೇಷನ್ ಮಾಡಿ, ಹೆಸರು ಇಮೇಲ್ I ಡಿನ ಹಾಕಿ, ನಿಮ್ಮ ಒಂದು ನಂಬರ್ಗೆ ಒ ಟಿ ಪಿ ನಂಬರ್ ಬರುತ್ತೆ, ಆ ಒ ಟಿ ಪಿ ನಂಬರ್ನ ಹಾಕಿ. ನಂತರದಲ್ಲಿ ಪೇಜ್ ಓಪನ್ ಆಗುತ್ತೆ, ನಾಮಿನೇಷನ್ನು ಮತ್ತು ಸೆಲ್ಫ್ ಅಂತಿರುತ್ತೆ. ನಾಮಿನೇಟರ್ಗೆ ಹೋಗಿ ಮತ್ತು ನಿಮ್ಮ ಹೆಸರು ಹಾಕಿ, ನಿಮ್ಮ ಇಮೇಲ್ I ಡಿನ ಕೊಡಿ, ಮತ್ತು ನಾಮಿನಿ ಹೆಸರು ವೈಷ್ಣವಿ ಅಂತ ಹಾಕಿ, best creator of social change, ಇನ್ನೂ ಯಾವುದಾದ್ರು ಅವಾರ್ಡ್ದು ನಿಮ್ಮ ಮನಸ್ಸಿಗೆ ಬಂದರೆ ಅದನ್ನು ಕ್ಲಿಕ್ ಮಾಡಿ. ನಂತರ ನನ್ನ ಫೇಸ್ಬುಕ್ ಪೇಜ್ ಲಿಂಕ್ನ ಹಾಕಿ, ಫಾಲೋವರ್ಸ್ ಎಷ್ಟು ಜನ ಅಂತ ಅದನ್ನು ಹಾಕಿ, ಮತ್ತು ಫೇ ಯೂಟ್ಯೂಬ್ ಚಾನಲ್ ಪೇಜ್ ಲಿಂಕು ಮತ್ತು ಫಾಲೋವರ್ಸ್ದು ಹಾಕಿ. ನಾನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದನ್ನು ಹಾಕಿಬಿಟ್ಟು ಕ್ಲಿಕ್ ಮಾಡಿ. ಸೊ ನಾಮಿನೇಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನಮ್ಮ ಅಸಿಸ್ಟೆಂಟ್ ನಂಬರ್ಗೆ ಕಳಿಸಿ. ಯಾರ್ಯಾರಿಗೆ ಗೊತ್ತಾಗ್ತಾ ಇಲ್ಲ ನಾಮಿನೇಷನ್ ಮಾಡಲಿಕ್ಕೆ, ಪ್ರತಿಯೊಬ್ಬರು ಕೂಡ eight one four seven four five three seven five six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ that ನಮ್ಮ ಅಸಿಸ್ಟೆಂಟೇ ಮಾಡ್ತಾರೆ ನಿಮ್ಮ ಬದಲಾಗಿ. ಜಸ್ಟ್ ನಿಮಗೆ ಒ ಟಿ ಪಿ ನಂಬರ್ ಬರುತ್ತೆ, ನೀವು ಅದನ್ನು ಹೇಳಿದ್ರೆ ಸಾಕು, ಅವರೇ ಮಾಡ್ತಾರೆ. So don't worry about that. Yes, ನಾಳೆನೇ ಕೊನೆಯ ದಿನ. ಪ್ಲೀಸ್ ನಿಮ್ಮ ಪ್ರತಿ ಒಂದು ಓಟು ಬಹಳ ಅತ್ಯಮೂಲ್ಯ ನನಗೆ. ಸೊ ದಯವಿಟ್ಟು ನಿಮ್ಮ ನಾಮಿನೇಷನ್ ಮಾಡಿ, ಪ್ರತಿಯೊಬ್ಬರೂ ಕೂಡ ಮಿಸ್ ಮಾಡಬೇಡಿ. ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಅಮ್ಮ ಅಪ್ಪ ಅಥವಾ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಹಸ್ಬೆಂಡು, ಮಕ್ಕಳದು ಯಾರದೇ ಮೊಬೈಲ್ ಇದ್ದರೂ ಕೂಡ ಮಾಡ್ಬೋದು. ಇದಕ್ಕೇನು ಆ್ಯಂಡ್ರಾಯ್ಡ್ ಅಂತ ಇಲ್ಲ, ಜಸ್ಟ್ ಫೋನ್ ನಂಬರ್ ಒಂದು ಬೇಕಾಗತ್ತೆ ಮತ್ತು ಒ ಟಿ ಪಿ ನಂಬರ್ ಬರೋದನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಪ್ಲೀಸ್ ನಾಮಿನೇಷನ್ ಮಾಡಿ, ಸೊ that ನಾನು ಈ ಅವಾರ್ಡ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಅವಾರ್ಡ್ನ ವಿನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಮಿಕ್ಕಿದ್ದು ಯೂನಿವರ್ಸ್ ಇಚ್ಛೆ, ಎಫರ್ಟ್ಸ್ನ ನಾವು ಹಾಕೋಣ. ಸೊ ಭಗವಂತನ ಇಚ್ಛೆ ಭಗವಂತನಿಗೆ ಬಿಟ್ಟಿದ್ದೀನಿ. ಸೊ ನಾನೇನು ಇದು ಮಾಡಲ್ಲ. I am always happy. So ನೀವು ಹ್ಯಾಪಿಯಾಗಿರಿ ಆ್ಯಂಡ್ ನಾಮಿನೇಷನ್ ಮಾಡೋದನ್ನು ಮರಿಬೇಡಿ. ಮತ್ತು ಮತ್ತೊಂದು ಒಂದನೇ ತಾರೀಕಿಂದ ಮಹಾಲಕ್ಷ್ಮಿ ಸಾಧನ ಬರ್ತಾ ಇದೆ, ತಂತ್ರ ಮತ್ತು ಮಂತ್ರ ಸಾಧನ. ಒಂಬತ್ತು ದಿನ, ಒಂದನೇ ತಾರೀಕಿಂದ ಒಂಬತ್ತು ದಿನ, ಬೆಳಗ್ಗೆ ಐದೂವರೆಯಿಂದ ಆರೂವರೆ, ಸಂಜೆ ಐದೂವರೆಯಿಂದ ಆರೂವರೆ, ಸೇಮ್ ಬೆಳಗ್ಗೆ ಸಂಜೆ ಎರಡು ಸೇಮ್ ಬ್ಯಾಚ್ ಟೈಮ್ ಇರುತ್ತೆ. ಸೊ ಯಾರ್ಯಾರು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಮತ್ತೊಮ್ಮೆ ಈ ಒಂದು ಇದು ಸಿಗೋದಿಲ್ಲ. ಬೇರೆ ಟೈಮಲ್ಲಿ ಇದು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ. ಈಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರಿಗೆ ಕೇವಲ ಐನೂರ ಒಂದು ರೂಪಾಯಿ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ಕೂಡ ಈ ಮಹಾಲಕ್ಷ್ಮಿ ಸಾಧನಕ್ಕೆ ಜಾಯ್ನ್ ಆಗಿ ಒಂಬತ್ತು ದಿನ ಅದ್ಭುತವಾದ ಮಿರಾಕಲ್ನ ನೋಡ್ತೀರಾ, ಲಕ್ಷ್ಮೀ ದೇವಿಗೆ ಕನೆಕ್ಟ್ ಆಗ್ತೀರಾ. ತಂತ್ರದ ಜೊತೆ ಮಂತ್ರ ಸಾಧನೆಯನ್ನು ಮಾಡ್ತಿಸ್ತಾ ಇದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಹೇಳಿ ಈ ಕ್ಲಾಸ್ಗೆ ಜಾಯ್ನ್ ಆಗಿ ಹಾಗೂ ನಾಮಿನೇಷನ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಪ್ರತಿಯೊಬ್ಬರು ನಂಬರಿಂದ ನಾಮಿನೇಷನ್ ಆಗಿ, ಹೆಚ್ಚು ನಾಮಿನೇಷನ್ ಆದಷ್ಟು ನನಗೆ ಅವಾರ್ಡ್ ಬರಲಿಕ್ಕೆ ಸಾಧ್ಯ. So yes, thank you so much ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ. ಆಲ್ರೆಡಿ ತುಂಬ ಜನ ನಾಮಿನೇಷನ್ ಮಾಡಿದ್ದೀರಾ. So thank you, thank you, thank you so much. Thank you universe. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ doctor Vaishnavi life coach channel. ನಮಸ್ಕಾರಗಳು.